ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನ ಸೇವಂತ್ರಿ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನ ಸೇವಂತ್ರಿ ನಂಬರ. ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನನ್ನ ಲವ್ವರ, ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನನ್ನ ಲವ್ವರ. ಅವನ ನನಗ ಮೋಸ ಮಾಡಿ ಓಡಿ ಹೋದ, ಅವನ ನನಗ ಮೋಸ ಮಾಡಿ ಓಡಿ ಹೋದ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನ ಸೇವಂತ್ರಿ ನಂಬರ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನೈಕಿ ಸೊಂಟ ಇದ್ದಂಗ ಕುದಲ ಕಟ್ಟ, ಏನೈಕಿ ಹೈಟ ಇದ್ದಂಗ ಕುದಲ ಪೆಟ್ಟ. ಕಿಟ್ಟಿ ಚಿಂತಾಗ ಹೊಟ್ಟೆ ಹೋಗವಂತ ಹೊಟ್ಟಿ ಗುಡ್ಡ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನಂಗ ಮಾಡ್ತಾನ ಟಾಟ. ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನಂಗ ಮಾಡ್ತಾನ ಟಾಟ.
ಏನೈತಿ ಹುಡುಗಿ ಸಾಟ ಇದ್ದಂಗ ಕಂಪನಿ ಪಾಠ, ಏನೈತಿ ಹುಡುಗಿ ಸಾಟ ಇದ್ದಂಗ ಕಂಪನಿ ಪಾಠ, ಹತ್ತಲ್ದು ನನ್ ಗಾಡಿ ಕಾಟ, ಏನಾರ ಸಾಟದ ಮೈ ಮಾಟ. ಹುಡುಗಿಯ ನೋಡಿ ಒಟ್ಟ ಹೋಗೈತಿ ತಲಿ ಕೆಟ್ಟ, ಹುಡುಗಿಯ ನೋಡಿ ಒಟ್ಟ ಹೋಗೈತಿ ತಲಿ ಕೆಟ್ಟ, ನೋಡಿದವ್ರ ತಿರಿ ಇಟ್ಟಾಳ ತಿರಿಗೊಟ್ಟ. ಏನೈತಿ ಹುಡುಗಿ ಸಾಟ ಇದ್ದಂಗ ಕಂಪನಿ ಪಾಠ, ಏನೈತಿ ಹುಡುಗಿ ಸಾಟ ಇದ್ದಂಗ ಕಂಪನಿ ಪಾಠ, ಹತ್ತಲ್ದು ನನ್ ಗಾಡಿ ಕಾಟ, ಏನಾರ ಸಾಟದ ಮೈ ಮಾಟ.
ಹುಡುಗ ನಿನ್ನ ಹತ್ತಿರ ಅದು ಏನೈತಿ, ನಿನ್ನ ನೋಡಿದಾಗ ನಂಗ ಚುಟ್ಟು ಚುಟ್ಟು ಅನ್ತೈ. ಮಾವ ನಿನ್ನ ಹತ್ತಿರ ಅದು ಏನೈತಿ, ನಿನ್ನ ನೋಡಿದಾಗ ನಂಗ ಚುಟ್ಟು ಚುಟ್ಟು ಅನ್ತೈ. ನಿನ್ನ ನೋಡಿದಾಗ ನಂಗ ಚುಟ್ಟು ಚುಟ್ಟು ಅನ್ತೈತಿ, ಚುಮ್ಮು ಚುಮ್ಮು ಆಗತೈತಿ ನನಗ ಚುಮ್ಮು ಚುಮ್ಮು ಅನ್ತೈತಿ. ನೀ ಎದರಿಗ ಬಂದಾಗ ನನಗ ಚುಟ್ಟು ಚುಟ್ಟು ಅನ್ತೈತಿ, ನೀ ಎದರಿಗ ಬಂದಾಗ ನನಗ ಚುಟ್ಟು ಚುಟ್ಟು ಅನ್ತೈತಿ.
ನಮ್ಮ ಹೊಲಕ್ಕ ಕಸಕಂತ ಬರಬೇಕ ಚಂಪ, ಹೊಲದಾಗ ತರಿತಾರ ಬರೇ ನಿನ್ನ ನೆಂಪ. ನಮ್ಮ ಹೊಲಕ್ಕ ಕಸಕಂತ ಬರಬೇಕ ಚಂಪ, ಹೊಲದಾಗ ತರಿತಾರ ಬರೇ ನಿನ್ನ ನೆಂಪ. ಐತೆ ನನ್ನ ಸಂಪ ಮಾಡ್ತೇನೆ ಮಾಟಿ ಕೆಂಪ
ಪಂಪ ಮಾಟಿ ಕೆಂಪ ಕೆಂಪ ಹೊಡಿತೀನಿ ಒಂದ ಪಂಪ.
ಹುಡುಗಿ ಹೊಡಿಲೇನು ಒಂದ ಪಂಪ,
ಟಮಾಟಿ ಕೆಂಪ ಕೆಂಪ ಹೊಡಿಲೇನ ಒಂದ ಪಂಪ.
ಹುಡುಗಿ
Bus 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 bus.
ಏ ಗಿಡ್ಡಿ, ಏ ಗಿಡ್ಡಿ.
ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕಾಲೇಜ್ಗ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಗಡ್ಬಡ್ಸಿ ನಾನ ಕಾಲೇಜ್ಗ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ.
ಬೀಷಡಿ ಬಗದೇನ ಜಾತ್ರೆಗ ಗೆಳತಿ ನಿನ್ನ ಚೈನ, ಜಾತ್ರೆಗ ಗೆಳತಿ ನಿನ್ನ ಚೈನ, ಕೊಳಗ ಹಾಕೀನಿ ನೆನಪಿರಲೆಂತ ಗೆಣಕೂನ, ನೆನಪಿರಲೆಂತ ನನಕೂನ, ನೆನಪಿನಗಾಗ ಹೊಂಟಿಯಲ್ಲ ಗೆಳತಿ ನಿನಗಾಗ. ಬೀಷಡಿ ಬಗದೇನ ಗೆಳತಿ ಜಾತ್ರೆಗ ನಿನ್ನ ಚೈನ, ಜಾತ್ರೆಗ ಗೆಳತಿ ನಿನ್ನ ಚೈನ.
ಬಂದ್ರ ಮಾಮನ ಬುಲೆಟ್ ಗಾಡಿ. ಹೆಂಗ ಬರ್ಬೇಕು ಬುಲೆಟ್ ಗಾಡಿ? ಹೆಂಗ ಬರ್ಬೇಕ? ಕೆಳ ಫಡ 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 ಫಡ, ಕೆಳ ಫಡ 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 ಫಡ, ಕೆಳ ಫಡ. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾಮ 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 ಮಾಮ, ಏ ಮಾವ ಮಾವ ಮಾಮ ಮಾಮ ಮಾಮ.
ಹತ್ತಿದ್ರ ಗರ್ಸ ಇದ್ದರ ಬಿರ್ಸ, ಮೂರ್ತ ನೀ ತಗಸ, ಮನೆ ಒಂದ್ ಜಾಗ ನೀ ತೋರ್ಸ.
ಹತ್ತಿದ್ರ ಗಿರಸ ಹತ್ತಿದ್ರ ಬಿರಸ, ಜಾಗ ನೀ ನನಗ ತೋರಸ, ಅರಗ ಹುಡುಗಿ ನನ್ನ ಕರಸ, ಹೇ ಜಾಗಕ ಹುಡುಗಿ ನನ್ನ ಕರಸ.
ಮಾಮ, ಇದೊಂದ ಬಾಕಿ ಉಳ್ದೈತಿ ನೋಡಿ. ಯಾವದ? ಭಜನಾ, ಭಜನಾ ಪದ, ಭಜನಾ ಪದ ಒಂದ ಬಾಕಿ ಉಳ್ದೈತಿ.
ಹೋಗಿಯಲ್ಲ ಇದ ಕಡ್ನ್ಯಾಗ.
ಆ ಹೋಗಿಲ್ಲೇನ? ಕರ್ಕೊಂಡ ಬಾರ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರ ತಮ್ಮ ಮಾಸ್ತರ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ.
ನೀ ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಲ್ಲಿ ಕಲಸೀರಿ ಉಡ್ತನಂದ್ರ ಫೋನ್ ಪೇ ಮಾಡವ. ನೀ ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಲ್ಲಿ ಕಲಸೀರಿ ಉಡ್ತನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿಸಿ ಮಾಡವ, ನಿನಗೊಪ್ಪುವಂತ ಒಡವಿನ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡಬೇಕಂತ ಇಟ್ಟಿನಿ ಜೀವ, ನಿನ್ನಂದ ಚಂದ ನೋಡಬೇಕಂತ ಇಟ್ಟಿನಿ ಜೀವ. ಪ್ರತಿದಿನ ನನಗ ಕಾಡಾಕತ್ತಿದಿ, ಹುಬ್ಬ ಹಾರಿಸಿ ನನಗ ಒಳಗ ಹೊಕ್ಕಿದಿ. ಚೂರು ಚೂರು ಒಣತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ. ಚೂರು ಚೂರು ಒಣತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ.
तसा जीवात जीव गुटमळा, तसा प्रीतीचे वाढते कळा. मामा ए मामू तुझे तोंडात तोंड माझी मिळा, हे बघून दुश्मनी जळा. वर ढगाल लागले कळा, पाणी टिम टिम गळा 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 गळा. ನಿನ್ನ ಗ್ವಾಡ್ಯಾಗ ಝಡ್ ತಿನ್ನ ನಳ, ಕೆಳಗ ಹನಿ ಹನಿ ಬೀಳ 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 ಬೀಳ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ.
ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ.
ಗೊತ್ತೈತೆ ಹೇಳ, ಏನು ಸರಳ ಇಲ್ಲ, ಎಲ್ಲ ಕಷ್ಟಪಟ್ರ ಚಂದ ಆಕೈತಿ.
ಮತ್ ಸರಳಿಲ್ಲ ಐತಿ, ಕಷ್ಟಪಟ್ಟಾಗ ತಯಾರಾಕತ್ತಲ್ಲ.
ಹೌದ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಮಾವ ನೀ ಹಗರಿಲ್ಲ, ಏ ಮಾವ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲ್.
ಹುಬ್ಳಿ ಹುಡುಗಿ ಹಾಕೊಂಡು ಅಂತ ನಾ ಕೊಟ್ಟ ಚೂಡಿ ಹೊಳ್ಳಿ ಹೊಳ್ಳಿ ನೋಡ್ತದ ಹುಡುಗಿ ನಿನ್ನ ಮಾರಿ. ಹುಬ್ಳಿ ಹುಡುಗಿ ಹಾಕೊಂಡು ಹೊಂಟದ ನಾ ಕೊಟ್ಟ ಚೂಡಿ ಹೊಳ್ಳಿ ಹೊಳ್ಳಿ ನೋಡ್ತಾರ ಹುಡುಗಿ ನಿನ್ನ ಮಾರಿ. ಯಾವ್ರ ಅಂತಾರ ಯಾವ್ರ ಯಾವೂರ ಚಿಗರಿ, ಹೊಳ್ಳಿ ಹೊಳ್ಳಿ ನೋಡ್ತಾರ ಅಂತಾರ ಯಾವೂರ ಚಿಗರಿ ಅಂತ ಮಾರಿ.
ಲವ್ ಆತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಲವ್ವಾತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನ್ನತಿತ್ತೋ.
ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದುವಿ, ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದುವಿ. ಹೇ ಎಡಗಾಲ ಎಟ್ಟ ಹಾದಿ ನನ್ನ ಎದಿ ಮ್ಯಾಲ, ತುಂಗಣ ಜೋಡಿ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ.
ನಾಕ್ ಮಂದಿ ಹೆಗಲ ಮೇಲ ನಿನ್ನ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ. ಡಗಡಕ ಹಲ್ಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ. ಖುಷಿಯಾಗಿ ನಾನ ಡ್ಯಾನ್ಸ ಹೊಡಿತೀನಿ ಗಿಚ್ಚ ಗಿಲಿ ಗಿಲಿ. ನಿಮ್ಮ ಮನಿ ಮುಂದ ನಾನ ಡ್ಯಾನ್ಸ ಹೊಡಿತೀನಿ ಗಿಚ್ಚ ಗಿಲಿ ಗಿಲಿ. ಅಲ್ರಿ ಅಲ್ರಿ, ಈ ಡಾಕ್ಟರ್ ಅದಾನಲ್ರಿ, ಸೂಜಿ ಮಾಡಿ ಹೋಗೇನ್ರಿ, ಏನು ರಸನೂ ಬಂದಿಲ್ಲ, ಏನು ಬಂದಿಲ್ಲ. 2 ದಿವಸ ಆತ್ರಿ, ಒಟ್ಟ ನನಗೆ ಕಮ್ಮ ಆಗಿಲ್ರಿ, ಇನ್ನೂ ಹೆಚ್ಚಿಗಾಗೈತಿ.
ಗುಳಿಗೆ
ಬರ್ಲಿ ಇವತ್ತು ಚಂದಾಗಿ ನೋಡ್ಕೊಂಡ ಬಿಡ್ತೀನಿ ಆ ಡಾಕ್ಟರ್ಗೆ ನಾನು.
ಗುಳಿಗೆ ಅದಾವನ್ರಿ?
ಅಯ್ಯ, ಯಾರ ನಿಂತಾರಲ್ಲ ರೀ ಯಜಮಾನ್ರಿ, ಸ್ವಲ್ಪ ದಾರಿ ಬಿಡ್ರಿ.
ನಾನೇನ್ ಯಜಮಾನ?
ಆ ಪರಿಚಯ ಇರ್ಲಾರ್ದವ್ರಿಗೆ ಮಾಮ ಅಂತ ಕರಿಬೇಕೇನ?
ನಿಮ್ ಬಾಯಾಗ ಏನ್ ಚಂದ ಆಕತ್ರಿ, ಇನ್ನೊಮ್ಮೆ ಕರಿಲ ಮಾಮ ಅಂತ.
ಆ ಅಲ್ಲ, ಈಗ ಮಾಮ ಅನ್ನೋಂದ ಮತ್ತೊಮ್ಮೆ ಕೇಳ್ರಿ ಹೆಂಡ್ತಿನೋ ಅಂತನವ.
ನನ್ನ ಹೆಂಡತಿ ಯಾಕೆ ಆಗ್ಬಾರ್ದ್ರಿ ನೀವ?
ಅಯ್ಯಯ್ಯಯ್ಯ, ಏ ನಿನ್ ಸತ್ಯನ ಸಾಲಿಲ್ಲಿ ಪಿಡುಗ್ ಬರ್ಲಿ ಮರಗಿ ನುಂಗ್ಲಿ. ಅಲ್ಲ, ಏನು ಗುರುತು ಪರಿಚಯನ ಇಲ್ಲ, ಅವಾಗಲೇ ಹೆಂಡ್ತಿ ಅನ್ನಕತ್ತಿಲ್ಲ, ಯಾಕೆ ಹೆಂಗ್ ಕಾಣಕತ್ತೈತಿ?
ಕುಲ ಗೊತ್ರ ಇರೋ ಯಾಡದಾವ ಹುಡುಗಿ, ಒಂದ್ ಹೆಣ್ಣು ಒಂದ್ ಗಂಡು ಅಂತೇಳಿ.
ಏನಂದಿ ನೀನ?
ಕುಲ ಗೊತ್ರ ಇರೋ ಯಾಡದಾವ, ಒಂದ್ ಹೆಣ್ಣು ಒಂದ್ ಗಂಡು ಅಂತೇಳಿ.
ಅಯ್ಯ ಚಲೋ ಆತ, ಇದು ನನ್ನ ಮುಂದೆ ಹೇಳಿದಿ, ಇನ್ನೊಬ್ಬಕಿನ ಎದುರು ಹೇಳಿದಂದ್ರೆ ನಿನ್ ಕಪಾಳ ಗಡ್ಡ್ಯಾಗ ನಾಲ್ಕು ಬಿಟ್ಟು ಹಾಕ್ಬಿಡ್ತಿದ್ದಳು. ಅಲ್ಲ, ಅದೆಲ್ಲ ಹೋಗ್ಲಿ ಬಿಡು, ನಿಂದ ಯಾವರ, ನಿನ್ ಹೆಸರ, ನಿನ್ ಕೀರ್ತಿ ಪತ್ತ ಏನ?
ನನ್ನ ಬಳಿ ನೋಡ್ರಿ ಗೊತ್ತಾವಲ್ಲ ಹುಡುಗಿ, ನನ್ನ ಹೆಸರ ಕಾಮಾಕ್ಷಿ ಅಂತ. ನಮ್ಮೂರ ಹೆಸರು ಇಡ್ತನ ಬಾ ಅಂತ,
ಏನೇನ
ಇಡ್ತನ ಬಾ ಅಂತ.
ಇಡ್ತಾ ಯಾಕ? ಹೌದೇನಾ? ಅಲ್ಲ, ಹಂಗಾರ ನಂದು ಸೈಜ್ ಬಳಿ ಅದಾವೇನ್ರಿ?
ನಿನ್ನ ಸೈಜ್ ಎಲ್ಲ ತೋ ಕೈಯಾರ ಕೊಡ ನೋಡ್ಬೇಕಾರ ಮತ್ತೆ ಹೊಡ್ತಾ ಹೆಂಗಕತ್ತೆ.
ಅಲ್ಲ, ಏನಂದಿ ನೀನ? ಹಿಗ್ಸುದ್ರೊಳಗ ಮುರಿದು ಗಿರ್ದಿ ಮತ್ತ ಮುರಂಗಿತ್ತ.
ನಿಮ್ಮ ಸೈಜ್ ಎಲ್ಲ ನಾವು ಹಿಗ್ಗಿಸಿ ಇಡ್ತೀವಿ, ಹಿಗ್ಗಿಸಿ
ಹಾ, ಹಂಗಾರ ಸೈಜ್ ಇಡಾಕ ಬಂದಿ ಏನ ನೀನ?
ಜೈಂಟ್ ಮಾಡಿ ಇಡ್ತೀವಿ ಹುಡುಗಿ, ಜೈಂಟ್ ಮಾಡಿ ಕಾಸಿ.
ಅದ ನನ್ನ ಮುಂದೆ ಹೇಳಿ ಚಲೋ ಆತ. ಇನ್ನೊಬ್ಬಕಿನ ಎದುರು ಹೇಳಿದ್ರ ನಾಲ್ಕು ಬಿಡ್ತಿಳು ಕಪ್ಪಳ ಗಟ್ಟಿಗೆ ನಿನಗ.
ತಮ್ಮ ಮಾಡಬೇಡ ಹುಡುಗಿನ ತಣ್ಣಗಾಕತ್ತೆ.
ಹಾ, ತಣ್ಣಗಾಕೈತ್ಯಾ? ತಣ್ಣಗಾಕಿತ್ತಂದ್ರ ಗರಂ ಮಾಡ್ಬೇಕು, ಗರಮ ಕಾಯಿಸ್ಬೇಕು ಒಂದ್ ಸ್ವಲ್ಪ.
ನಿಮ್ಮ ಹೆಸರೇನ್ರಿ? ಯಾರ ದಾರಿ ಕಾಯಕತ್ತೀರಿ? ಏನ ಮಾಡ್ಯಾನ ಮಾಡ್ಯಾನ ಅಂತ ದಾರಿ ಕಾಯಕತ್ತಿ ಯಾಕ? ಒಟ ಒಟ ಏನಾಗೈತಿ ನಿಮಗ? ಹೆಂಗ ಮಾಡಿದ? ಕೈಯಾಡ್ಸಿ ಮಾಡಿದ, ಹಂಗ ಮಾಡಿದ?
ಏ ತಮ್ಮ, ಯಾಕ ಹೆಂಗ್ ಕಾಣಕತೈತಿ? ಏನ್ ಇಡ್ತಿ? ಏನ್ ಇಡ್ತೀಯೋ ತಮ್ಮ?
ಬಳಿ ಬಳಿ ಅಂದೆ.
ಇಡ್ತೀಯಾ?
ಬಾ ಮತ್ ಇಡ್ತಾನೆ, ಇಡಾಕ ರೆಡಿಯಾಗಿ ಬಂದಿ ನಾವ.
ಇಡಾಕ ರೆಡಿ ಆಗಿ ಬಂದ್ಯಾ?
ಹಾ.
ನೀ ಇಡಾಕ ರೆಡಿ ಅಂದ್ರ ನಾ ಇಡ್ಸ್ಕೊಳಕ್ ರೆಡಿ ಅದೀನಿ.
ಬಾ ಇಡ್ತಾನೆ ಹಂಗಾರ.
ಅಲ್ಲ, ಹಂಗಾರ ನಮಗ ಒಂದ್ ಸ್ವಲ್ಪ ನೋಡಿಡ್ರ ಮತ್ತ ಬಾಳ ಬ್ಯಾನ್ ಮಾಡಕ್ ಹೋಗ್ಬೇಡ್ರಿ.
ನಿನಗ ನೆಟ್ಟ ತ್ರಾಸ ಆಗಲ್ಲ, ಇಡ್ತಾನೆ ಬಾರ. ಕೈ ಯಾರ ಕೊಡ ಮುಂದಕ್ಕ, ಬೆನ್ಯಾಗಿನ ಕೂದ್ಲ ತಗದಂಗ ತೆಗದಿಡ್ತಾನೆ. ಕಣ್ಣು ಮುಚ್ಚತ್ತ ಹೊಳ್ ನೋಡಬೇಡ. ಹೆಂಗ ಆಕತ್ತೀಗ?
ಆ ಇವು ಇವು ಹಲೋ ನೋವಾಗಕೈತಿ.
ನಿಕ್ಸಸ್ರ ಮತ್ತ ಒದ್ದಾಡಬೇಡ ಒದ್ದಾಡಬೇಡ, ಸಿಕ್ಕ ಹೊಡಿತೆ ನಾಯ ಮಾಡ್ಲಿ.
ಚಂದ ಅಂದ ಇಡು, ಚಂದ ಅಂದ.
ಕಾಸಿ ಜೋಡಿಸಿಡ್ತಾನೆ ಒಳಗ.
ನನಗೆ ಇವು ಬೇಕು, ಇವು ತೆಗಿ, ಇವು ಬೇಕು ನನಗೆ ಹಾಕ.
ಇವ ಆರ್ಡರ್ ಮಾಡ್ರೆ ಮೊದಲ ನಿನಗ್ ಬರ್ದಿಲ್ಲ ಇವ.
ಅಯ್ಯ, ಯಾಕೆ ಬರೋದಿಲ್ಲ ನನಗೆ? ಅವ್ವ ಬೇಕ.
ಆರ್ಡರ್ ಆಗೈತೆ, ಫಿಕ್ಸ್ ಆಗೈತೆ, ಮೊದಲ ಬುಕ್ ಆಗೈತೆ.
ಅಯ್ಯ, ನಾ ಬಿಡಂಗಿಲ್ಲ. ಬಹುತೇಕ ಎಕ್ಸ್ ಲವರ್ ಕೊಡ್ಬೇಕಂತ ಮಾಡ್ಯ ನಾವು ಬಳಿಯವ್ವ, ಗೊತ್ತೈತಿಲ್ಲ?
ನೀ ಲವರ್ ಮತ್ತೆ ಲವರ್ ಕೊಡ್ಲಿ ಹುಡುಗಿ, ನಿನಗ ಕೊಡ್ತಾನೆ ಫಸ್ಟ್ ಬನ್ನಿಗೆ.
ಅವ 6 ಅಂದ್ರ ನಾವು 9 ಅದೀನಿ.
ಬಿಸ್ತನ್ ತಡ್ಕೊರ ಬಿಸ್ತಾನೆ, ಹಂಗ ಮಾಡಬೇಡ.
ನಾನು ಒಯ್ಯಕ್ ನಾವು ಬೇಕು, ನನಗೆ ಇಷ್ಟ ಆಗ್ಯಾವಮ್ಮ. ನನ್
ನಿನಗ ಇದು ನಮ್ಮ ಪೂಜಾರಿ ಶಿವಾನ ಮುತ್ತೆ ಏನ ಒಂದು ಲವರ್ ಇದ್ದದಕ್ಕೆ ಕೊಡ್ತನಂತ ಏನ, ಮತ್ ನಿನಗೆಲ್ಲ ಕೊಡ್ಲಿ ಇದನ್ನ ಆಗ ಆರ್ಡರ್ ಮಾಡಿ ನಾವ. ಇದು ನಮ್ಮ ಪೂಜಾರಿ ಬರ್ಮಾಪುತ್ತ ಹೇಳ್ಯಾನ, ಯಾವ್ದೋ ಒಂದು ಹಳಿ ಲವರ್ ಇದನ್ನ ಕೊಡ್ತನಂತ ಅವ.
ಚಲೋ ಆತ್.
ಮತ್ ನಿನಗೆಲ್ಲ ಬುಕ್ಕ ಎಲ್ಲಿ ಕೊಡ್ಲಿ?
ಹಂಗಾರ ನನ್ನ ಸೈಜ್ ನಿಮ್ ಹತ್ರ ಅದಾವ ಏನ್ರಿ?
ನಿಮ್ಮ ಸೈಜ್ ಎಲ್ಲ ಅದಾವ, ಕೈಯಾರ ಕೂಡ ಇಡ್ತಾನೆ.
ಹಿಗಿಸ್ಬೇಡ ಮತ್ತ. ಏನಾಗಕತ್ತೈತಿ?
ಜುಮ್ ಜುಮ್ ಅನ್ನಾಕತ್ತದ ಮೈಯಾಗ.
ಹಾ, ಮತ್ ಜಲ್ಲ ಹೊಡ್ದಂಗ ನಿಂದೈತ.
ಆ ಹಂಗತ ಅಪ್ಪ ಹೆಂಗ ಅನಸ್ತಾನ ಆ ಅಂತ.
ಅವ ನೀ ಸುದ್ದ ಆಗಿರಿ ಇಲ್ಲ ಬರ್ಕೊಂಡ್ ಬರ್ಕೊಂಡ್ ಕುಂದ್ರಿ.
ಆ
ಹಂಗಾರ ಇದ ಬಳಿ ರೇಟ್ ಏನ್ರಿ?
ಎಲ್ಲ ಸೇರಿ 150 ರೂಪಾಯಿ ಆತ್ ನೋಡಿ ಹುಡುಗಿ.
ಅಯ್ಯ, ನಾನು ಸ್ವಲ್ಪ ದುಡ್ಡು ಮನ್ಯಾಗ ಇಟ್ಟು ಬಂದೇನ್ರಿ, ನಾಳೆ ಕೊಡ್ತೇನ್ರಿ ಮಗ.
ಆನೆ ಮಾಡು, ಆನೆ ಮಾಡು.
ಬರೇ ಉದ್ರಿ ಗಿರಾಕನ ಗಂಟೆ ಬಿದ್ರಲ್ಲ ಮರ ನೀವು.
ಅಯ್ಯ, ನಿನ್ ಲವರ್ ರಾಣಿ ಮಾಡಿ ಹೇಳ್ತೀನಿ, ರೊಕ್ಕ ನಾನು ಬ್ಯಾಂಕ್ನಾಗ ಇಟ್ಟು ಬಂದೀನಿ.
ಏ ನನ್ನ ಲವರ್ ಅಲ್ಲ ಮನೆ ಮ್ಯಾಗ ಆನೆ.
ಎಷ್ಟು ಕಾಳಜಿ ಅದ ನೋಡ್ರಿ. ಇಲ್ಲಿ ಕೂತಿರ್ಬೇಕವ ನಮ್ಮ ಅಕ್ಕ. ಬಂದಾಳ, ಬಂದಾಳಲ್ಲ ರೀ, ಬಂದಾಳ ರೀ. ಹಾ, ಅದಕ್ಕ ಅವ ತಳಗಿನ ಬಳಿ ಕೊಡವಾಗ ನಾ ಕೊಟ್ರೆ ಬ್ರೇಕಪ್ ಮಾಡ್ಕೋತಾಳಕಿ.
ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ. ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಬಳಿ ಕೊಟ್ರೆ ಬ್ರೇಕಪ್ ಮಾಡ್ಕೋತಾಳಕಿ.
ಹಂಗಾರ ಹುಗಿ ಒಂದ್ ಇದ ಹುರುಪನ್ಯಾಗ ಒಂದ ಹುಗಿ.
ಒಗಿದ ಒಗಿ ಅಂದ್ರ
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ಏ ಗಿಡ್ಡಿ, ಏ ಗಿಡ್ಡಿ, ಕಣ ಏಸ್ ಮಾಡಿರಿ?
ಅಯ್ಯ ಕಣ ಏ
ಇವತ್ತು ನಿನ್ನೆ ಆಗೈತ್ರಿ ಹಾಲಲ್ಲಿ ಕಣ ಇತ್ತ. ನಿನ್ನೆ ಕರ್ಕೊಂಬರಿ ಬರಬರಿ ಆಗೈತೆ. ಹಾಲಲ್ಲಿ ಐತೆ ನಮ್ಮ ಸಂಗೊಳ್ಳಿ ಸರ್ಕಲ್ದಾಗ.
ಅಯ್ಯ ಮಮ್ಮ ಇಲ್ಲದೆ ಅಪ್ಪ, ಇಲ್ಲದೆ ಇಲ್ಲದೆ
ಹಲ್ ಹಚ್ಚಿರೇನ್ರಿ?
ಹಾಲು ಹಚ್ಚೈತ್ರಿ, ಎಡಲ್ಲಿ ಐತ್ರಿ, ಎಡಲ್ಲಿ
ಅಲ್ಲ. ಅಯ್ಯ ನಿಮ್ಮ ನಿನಗೆ ಹಾಲಲ್ಲಿ ಎರಡಲ್ಲಿ ಐತ ನೋಡ್ರಿ.
ಹಲ್ ತೋರಿಸ್ರಿ.
ಐತ್ ನೋಡ್ರಿ, ಎಡಲ್ಲಿ ಐತ್ರಿ.
ಹೀ
ನಾಳೆ ಕಣ ಐತಿ, ಬರ್ತೇನೆ ಮತ್ತ ಕನಕ.
ಏನ ಕಣ ಬರ್ಲ ಕಬ್ಬು ಕಡೆ.
ಹಾಲಲ್ಲಿ ಹಾಲಲ್ಲಿ ಮರಿ ಅದಾವ, ನೀನು ಬೇಡ ಕೆಲಸ ಆಗೋದಿಲ್ಲ ಅಲ್ಲಿ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಮೊದಲ ನೀ ಯಾರು? ಮೊದಲ ನೀ ಯಾರು?
ಗಿಡ್ಡಿ ಗಿಡ್ಡಿ ಗಿಡ್ಡಿ.
ಊರ್ ಮೀನ್ರಿ, ಊರ್ ಮೀನ್ರಿ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ, ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವನಾಕಿ ನೀನ ಕನಕ, ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಹಿಡುದಿಲ್ಲ ಬುಕ್ಕ ದುಡುದರ ಬದುಕ ನನ್ನ ಬಾಳಿಗೆ ಆಗಿವ ಬೆಳಕ. ಹಿಡುದಿಲ್ಲ ಬುಕ್ಕ ದುಡುದರ ಬದುಕ ನನ್ನ ಬಾಳಿಗೆ ಆಗಿವ ಬೆಳಕ.
ಚುನುಮರಿ ಅನ್ನು, ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುನ್ಮರಿ.
ನಿಮ್ಮ ಹೆಣ್ಮರಿಗೆ
ನಿಮ್ಮ ಹೆಣ್ಮರಿ.
ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ಕಳ್ಳಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರ ನನ್ನ. ಮನಸೈತಿ ನಿಂದು ಹಸನ, ಅಕ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ, ಉಡಿಯಕ ಹಾಕಾಕ ತರ್ತನ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ, ಉಡಿಯಕ ಹಾಕಾಕ ತರ್ತನ ಹಣ್ಣ.
ತಿಂಡಿತ್ತಂದ್ರ, ತಿಂಡಿತ್ತಂದ್ರ, ತಿಂಡಿತ್ತಂದ್ರ.
ಖರೆ ಖರೆ ಬಾ.
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ.
ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ಲಾ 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 ಲಾ.
ಚೆನ್ನವ್ವ ಬೇ ಮಗಳ ಚೆನ್ನವ್ವ, ಎಲ್ಲಿ ಹೋಗಿದ್ದು ನಿಮ್ಮ ಅವನ? ವಯಸ್ಸಿಗೆ ಬಂದ ಮಗಳ ಮನ್ಯಾಗಿರ್ಬಾರ್ದಂತ, ಹೆಂಡ್ರ ಸತ್ತ ಗಂಡಸರು ಮೋಚಿ ನೋಡಬಾರ್ದಂತ. ಹಣಮವನ ಅಂಗಡಿಗೆ ಹೋಗಿ ನಾ ಸಕ್ರಿ ಚಾಪುರಿ ತೊಗೊಂಬರ್ತೇನ ಮಗಳ. ಚಾ ಮಾಡಿ ಬರ್ಲವನ ಹಂಗಾರ.
ಯಪ್ಪ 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 ಯಪ್ಪ, ನಾನ ಇಡ್ಸ್ಕೊಳಕ್ ಬಂದಿನಪ್ಪ. ಯಪ್ಪ, ಇಡ್ಸ್ಕೊಳಕ್ ಬಂದಿನಿ.
ಏನ್ ಇಡ್ಸ್ಕೊಳಕ್ ಬಂದಿ ನಿಮ್ಮ ಅವನ?
ಏ ನಿಮ್ಮವನ ಹರಿಯಾದ ಹುಡುಗಿಯರ್ ಹುಡುಗರಂತೆ ಬಳ್ಳಿ ಇಡ್ಸ್ಕೊಳಕ್ ಬಂದಿನ ಯಪ್ಪ. ಅದೆಲ್ಲ ಹುಡುಗಿಯರ್.
ಲೇ ತಮ್ಮ, ಯಾರನ್ನ ಕೇಳಿ ಇಟ್ಟಿದ್ದೆ ನೀನ?
ನಿಮ್ಮ ಮಗಳು ಇಡ ಅಂದ್ರೆ ನಾವು ಇಟ್ಟು ನಿಮಗೂ ಇಡೋಣ ಮತ್ತ.
ಸಡ್ಲ್ ಬಿಟ್ರು ನನಗೂ ಇಡ ಮಗಾನೇ.
ಯಪ್ಪ ಯಪ್ಪ, ನಾನ ಇವನ್ನ ಮದ್ವೆ ಹಾಕಿನಿ.
ಕಾಯನ್ನು.
ಆಗ
ಅಲ್ಲ.
ಹೌದ್ರಿ ಮಾವರ, ನಿಮ್ಮ ಮಗಳು ಇಡಂದ್ ಇಟ್ಟಿವ್, ನಿಮ್ಗೆ ಇಡಂದ್ರ ಮತ್ತ.
ಯಪ್ಪ ಯಪ್ಪ, ನೀನು ಹೋಗ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಾ?
ಮೆತ್ತನ ಜಾಗ ನೋಡಿ ಇಡವ ಮಗ ಅವ.
ಚಾಕು ಅನ್ನು.
ಬ್ಯಾಡ, ನೀವು ರೆಡಿ ಅಂದ್ರೆ 6 ತಿಂಗಳು ರೆಡಿ ಮಾಡಿ ಕೊಡ್ತೇನೆ ನೋಡ್ರಿ ಮಾವರ.
ಚಾಕು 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 ನಿಮ್ಮ ಆ ಏನಮ್ಮ ಡಾಕು ಅಂತ ನನಗಿಲ್ಲ ಕಳ್ಸಿ ನಾಟಕ ಮಾಡಕ್.
ನಿಮ್ಮಪ್ಪ ಡಾಕು.
ಜಳ ಆಗತ್ತಕ್ಕೆ ಮಲ್ಲ.
ಹಂಪ್ ಇತ್ತಂದ್ರೆ ಹಚ್ಕೊಡ್ತೇನೆ.
ಇನ್ನೊಂದ್ ಸ್ವಲ್ಪ ಎತ್ತ.
ಅಯ್ಯ.
ಎತ್ತ, ಪೂರ ಎತ್ತ.
ಹಾಕಾಕ ಬಂದ ಶಾರ್ಟ್ ಹಾಕೊಂಡ್ ಬಂದಿನಿ.
ಹೋಗಿಂದ ಹಳಾಳಿ ಮಾಡ್ಕೋಬೇಡ್ರಿ.
ಹೌದ್ರಿ, ನಾಟಕ ಮಾಡೋರ್ ಬಂದಾರಿ. ನಿಮ್ ಮನಸ್ಸಿನಾಗ ಇತ್ತಂದ್ರ ಬುಕ್ ಮಾಡ್ರಿ, ಬ್ಯಾಡ ಅಂದ್ರೆ ಎಲ್ಲರಿಗೂ ಬುಕ್ ಮಾಡ್ರಿ. ಇಲ್ಲ ಇಲ್ಲ, ಯಾರಿಗೂ ಬುಕ್ ಮಾಡ್ಬೇಡ್ರಿ ಮೊದಲು.
ನಾಳೆಗೆ 20.
ಇಲ್ಲಿ ಕೇಳ, ಸ್ವಲ್ಪ ತಡ್ಕೋ. ಯಾರಿಗೆ ಬುಕ್ ಮಾಡ್ತೀರಿ ಗೊತ್ತಿಲ್ರಿ, ಒಟ್ಟು ನನಗ್ ಮೊದಲು ಬುಕ್ ಮಾಡ್ರಿ.
ನಿನಗ ಬುಕ್ ಮಾಡ್ತೀವಿ. 26ಕ್ಕೆ ಐತಿ ಶಿವರಾತ್ರಿ ಬರಾಕಂತೆ, ನಿನ್ನ ಬುಕ್ ಮಾಡ್ತೀವಿ ಫಸ್ಟ್.
ಮಮ್ಮ ನೀ ಇಲ್ಲದೆ ಇಲ್ಲ ಇಲ್ಲದಿ.
ಇಲ್ಲೇ ನಾನು ಎದೆಯಾಗ ನೀನು.
ಮಮ್ಮ ಇಲ್ಲದಿ, ನೀನ್ ಇಲ್ಲದಿ. ಯಪ್ಪ, ನೀ ಹೋಗಿನ.
ನಾ ಹೋಗ್ಯವ. ನಿಮ್ಮ ಅವನ. ಬಾ ಮಗಳ ಚೆನ್ನವ, ಮನೆ ಹೋಗೋಣ ನಾವೇನ ಬಾ.
ಹೋ.
ಬೇಕೇನ್ರಿ?
ಹೋಗೋಣ.
ಅರೆ ಅರೆ, ಹುಡುಗರ ಜೊತೆ ನಿಂದಲ್ಲ, ಬಾ ನಿಮ್ಮ ಅವನು ಬಾ.
ಯಪ್ಪ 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 ಯಪ್ಪ, ಹೋಗುದ.
ಬಾ ನಿಮ್ಮ ಅವನು ಬಾ.
ಯಪ್ಪ, ಬಾಯ್.
ಬಾಯ್ ಬಾಯ್, ಬರಾಕಂತ ಹೋಗ. ಹೋಗಲೇ ಮಗನ, ಹೋಗ. ನಿನ್ನ ಮಗ ಕೈ.